Hello, hi, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ದಿವ್ಯಾ ವಸಂತ. ಬನ್ರಿ ವಸಂತಮ್ಮನವ್ರೆ.
ದಿವಿ ನಮ್ಮ ವಸಂತ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ತಿದ್ದೆ. ದಿವಿ ಹೇಳ್ತಿದ್ಲು, ಅಮ್ಮ ಕಮೆಂಟ್ ಹಾಕ್ತಾರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಷ್ಟು ನೈಸ್ ಇದೆಯಲ್ಲ ಸಣ್ಣಕ್ಕೆ, ನೀವು ವಿಡಿಯೋ ಮಾಡಿ ತೋರಿಸಿ ಅಂತ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿದ್ದೀನಿ, ವಿಡಿಯೋ ಮಾಡ್ತೀನಿ ಬನ್ನಿ.
ಓಕೆ, ಬನ್ನಿ ಫ್ರೆಂಡ್ಸ್, ನೀವೆಲ್ಲರೂ ಕೇಳ್ತಿದ್ದಂಥ ಮೋಸ್ಟ್ ವಾಂಟೆಡ್ ವಿಡಿಯೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಹೆಂಗೆ ಮಾಡ್ತಾರೆ ನಿಮ್ಮ ಮನೆಯಲ್ಲಿ ಅಂತ. ಅದನ್ನು ನೀವು ಎಷ್ಟು ದಿನ ಇಟ್ಕೊಂತೀನಿ ಅಡುಗೆ ಮಾಡ್ಕೋಬೋದಮ್ಮ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ?
ಹಂಗೆ ಇಡ್ತೀನಿ ಅಂದರೆ ಒಂದು ತಿಂಗಳು ಇಟ್ಕೋಬೋದು, ಮತ್ತು ಫ್ರಿಜ್ಜಲ್ಲಿ ಇಡ್ತೀನಿ ಅಂದರೆ 2 ತಿಂಗಳು 2.5 ತಿಂಗಳು ಇಟ್ಕೋಬೋದು. ಇವಾಗೇನು ಎಲ್ಲರ ಮನೇಲೂ ಫ್ರಿಜ್ ಇದೆ, ಎಂಥ ಬಡವ್ರ ಮನೇಲೂ ಫ್ರಿಜ್ ಇದೆ. ನಾವು ಬಡವ್ರೇನೆ, ಶ್ರೀಮಂತರೇನಲ್ಲ, ನಾವು ಬಡವರೇನೆ. ಅಂದರೆ ಫ್ರಿಜ್ಜಲ್ಲಾದರೆ ಒಂದು 2.5 ತಿಂಗಳು ಇಟ್ಕೋಬೋದು. ಅದು ಕೈಯೆಲ್ಲ ಹಾಕ್ಬೇಡಿ, ಕೈ ತೆಗ್ದು ಹಿಂಗೆ ಹಾಕ್ಬೇಡಿ, ಮತ್ತು ಚಮಚದಲ್ಲಿ ಎತ್ತಿ ಹಾಕಿ.
ಓಕೆ, ಬನ್ನಿ ಫ್ರೆಂಡ್ಸ್, ಹಂಗಾದ್ರೆ 2.5 ತಿಂಗಳು ಇಟ್ಕೊಂಡು ತಿನ್ನುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹೇಗೆ ಮಾಡ್ತಾರೆ ಅಂತ ನೋಡೋಣ. ಹೇಳಿ ವಸಂತಮ್ಮನವರೇ, ಹೇಗೆ ಮಾಡೋದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ?
ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಬಿಸಿನೀರು ಕಾಯಿಸ್ಕೊತೀನಿ.
ನೋಡಿ, ಶುಂಠಿ
ಬೆಳ್ಳುಳ್ಳಿ
ಬೆಳ್ಳುಳ್ಳಿ ಎರಡು ತಗೊಂಡಿದ್ದಾರೆ. ಮಳ್ಳ ಥರ ಕಾಸಿಲ್ಲ.
ಬೇಡ, ಅಷ್ಟೇ ಸಾಕು. ಮಳ್ಳಿದ್ ಬಿಡು, ಮಳ್ಳ ನೀರು ಹಾಕತ್ತಾರ. ಅಯ್ಯೋ ದಡ್ಡಿ. ಇವಾಗ ಇದಕ್ಕೆ ಸ್ವಲ್ಪ ಶುಂಠಿ ಕಡಿಮೆ ಇರಲಿ, ಬೆಳ್ಳುಳ್ಳಿ ನಾನು 1/4 kg ಶುಂಠಿ ತೊಗೊಂಡಿದ್ದೀನಿ, ಒಂದು ಅರ್ಧ kg ಒಳಗಡೆ, ಅರ್ಧ kgಗಿಂತ ಕಡಿಮೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಫಸ್ಟ್ ಹಂಗೆ ರೌಂಡ್ ಹಾಕ್ಸೋಣ, ಆಮೇಲೆ ನೀರು ಹಾಕೊಳ್ಳೋಣ. ಇವಾಗ ನೀರು ಹಾಕೋಣ ಸ್ವಲ್ಪ.
ಹೊಗೆ ಬರ್ತದೆ.
ಬಿಸಿ ನೀರು ಹಾಕಿದ್ನಲ್ಲಮ್ಮ, ರುಬ್ಕೋಬೇಕು.
ನೋಡಿ ಹೆಂಗಾಗಿದೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಫುಲ್ ನೈಸಾಗಿದೆ.
ಆಮೇಲೆ ಕೈ ಹಾಕ್ಬಾರ್ದು, ಸೇಮ್ ಇದೇ ಥರ ರುಬ್ಬಿಟ್ಟು ಒಂದು ಬಾಕ್ಸಿಗೆ, ಯಾವ್ದು ಬಾಕ್ಸಿಗೆ ಹಾಕಬೇಡಿ, ಬಾಕ್ಸ್ ನೀಟಾಗೆಲ್ಲ ಒರೆಸಿರ್ಬೇಕು. ಆ ಬಾಕ್ಸ್ ಒಳಗಡೆ ಹಿಂಗೆ ಹಾಕ್ಕೋಬೇಕು, ಕೈಲಿ ಮುಟ್ಟಬಾರ್ದು.
ಇವಾಗ ಮತ್ತೆ ಇನ್ನೊಂದು ರೌಂಡ್ ರುಬ್ಕೊತವ್ರೆ.
ಅಷ್ಟು ನೀರು ಹಾಕ್ಬಾರ್ದು, ಅದು ಸ್ವಲ್ಪ ನುಣ್ಣಗಾಗಲಿ,
ಆಮೇಲೆ ನೀರು ಹಾಕ್ಬೇಕು.
ಆಮೇಲೆ ನೀರು ಹಾಕಿ. ನೀವು ನಂಬಲ್ಲ, 3 ತಿಂಗಳು ನಾನು ಮಡಿಕೊಳ್ಳೋದು, ಮಡಗಿದ್ದು ನಾನು ಹಾಕೋದು. ಆದರೆ ಚೆನ್ನಾಗಿರುತ್ತೆ. ನಾವೇನು ಕೈಯಲ್ಲೇ ತೆಗ್ದು ಹಿಂಗೆ ಹಾಕಲ್ಲ, ಚಮಚದಲ್ಲೇ ತೆಗ್ದು ಹಾಕೊಳ್ಳೋದು ನಾನು.
ತೋರ್ಸಮ್ಮ. ನೋಡಿ, ಫೈನಲ್ ಆಗಿ ಹಿಂಗೆ ಫೈನಾಗಿ ರುಬ್ಕೊಂಡವ್ರೆ.
ಬೇಕಂದರೆ ಎಲ್ಲನೂ ಒಂದು ಇದು ತಟ್ಟೆಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ತುಂಬ್ಕೊಳ್ಳೋದು. ಬಿಸಿ ನೀರು ಹಾಕ್ಕೊಂಡೇ ರುಬ್ಕೋಬೇಕು, ತಣ್ಣೀರಲ್ಲಿ ರುಬ್ಬಬೇಡಿ. ತಣ್ಣೀರಲ್ಲಿ ರುಬ್ಕೊಂಡ್ರೆ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಳಾಗುತ್ತೆ. ಬಿಸಿ ನೀರಲ್ಲಿ ಚೆನ್ನಾಗಿ ಬಿಸಿನೀರು ಕಾಯಿಸ್ಬಿಟ್ಟು ರುಬ್ಬಬೇಕು.
ಇರೋ ನಿಮಿಷ.
ನೋಡಿ ಫ್ರೆಂಡ್ಸ್, ಹಿಂಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಳ್ಳೋದು. ಅರ್ಜೆಂಟಾಗಿ ಒಂದು ಪಲಾವ್ ಮಾಡಿದ್ರೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕು, ಟೊಮೆಟೊ ಬಾತ್ ಮಾಡಿದ್ರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕು, ಎಲ್ಲದಕ್ಕೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟೇ ಬೇಕು. ಅಂದರೆ ನಾನ್ ವೆಜ್ಜು ಮತ್ತು ಪಲಾವಲ್ಲಿ ಟೊಮೆಟೊ ಬಾತು ಮತ್ತು ಇದು ಏನಪ್ಪ ಅದು ಗೀ ರೈಸ್ ಮಾಡೋದಕ್ಕೂ ಹಾಕ್ತಾರೆ.
Fried rice, ghee rice
Fried rice, ghee ರೈಸ್ಗೆ ಹಾಕಲ್ಲ, ಫ್ರೈಡ್ ರೈಸ್ಗೆ ಹಾಕ್ತಾರೆ. ಮತ್ತು ಇನ್ನೂ ಏನೇನೋ ಹಾಕ್ತಾರೆ, ನಂಗೆ ಹೇಳೋಕ್ಕೆ ಬರ್ತಿಲ್ಲ, ಅರ್ಥ ಮಾಡ್ಕೊಳ್ಳಿ ನೀವೇನೆ. ಎಲ್ಲದಕ್ಕೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕು ಅಂದರೆ ನೋಡಿ ಈ ಥರ ರೆಡಿ ಮಾಡಿ ಇಟ್ಕೊಳ್ಳಿ.
ಇಟ್ಕೊಳ್ಳಿ, ಓಕೆನಾ?
ಇಟ್ಕೊಳ್ಳಿ.
ನಮ್ಮಮ್ಮ ಅಮೂಲ್ ಐಸ್ ಕ್ರೀಮ್ ಬಾಕ್ಸಲ್ಲಿ ಹಾಕೊಂಡವ್ರೆ, ನೀವು ಯಾವ ಐಸ್ ಕ್ರೀಮ್ ಬಾಕ್ಸ್ಗೆಲ್ಲ ಹಾಕೊಂಡು ತಿಂತೀರಾ ನೋಡ್ರಿ. ಓಕೆ ಫ್ರೆಂಡ್ಸ್, ಎಲ್ರಿಗೂ ಟಾಟಾ ಬಾಯ್ ಬಾಯ್ ಹೇಳು ಮಮ್ಮಿ.
ಬಾಯ್. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ gingergarlicpaste ಅಂದರೆ ಶುಂಟಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಬೋದು ಅಂತ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕು, ಶೇರು, ಕಮೆಂಟು ಮಾಡಿ. ಹಾಗೆ ನಮ್ಮಮ್ಮನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ಹೀಗೇ ಇರಲಿ, ಓಕೆನಾ? Love you all. ಬನ್ನಿ, ಈಗ ನಮ್ಮ ಬಾಯ್ಸ್ ಬಂದಿದ್ದಾರೆ, ಹಂಗೆ ತೋರಿಸ್ತೀನಿ ನಿಮಗೆ.
ಅಲ್ಲಿ ಹೊರಿಕೊಂಡಿದ್ದಲ್ಲಪ್ಪ ಬೈಕಲ್ಲಪ್ಪ, ಅಲ್ಲಿ ಮಡಿಕೊಂಡಿದ್ದಲ್ಲ.
ನೋಡಿ, ಬಂದರು ಬಂದರು ಬಂದರು.
ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಎಂಡ್ ಮಾಡ್ತಿದ್ದೀನಿ, ಹೋಗಲೇ. Okay friends, bye.
Paint ಹಾಕೊಳ್ಳಿ.